Hi friends, welcome to Annapurna ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ.
ನೋಡಿ, ನಾನಿವತ್ತು ಸಂಕ್ರಾಂತಿ ದಿನದಂದು ಇವತ್ತು ಹೆಸರು ಬೇಳೆ ಪಾಯಸ ಮಾಡಿದ್ವಿ, ಅದನ್ನೇ ಹಾಕಿದ್ದೀನಿ ನೋಡಿ. ಎಲ್ಲರಿಗೂ ಸಿಹಿ ಆಗಲಿ ಬಾಯಿ ಅಂತ ನೋಡಿ ಈ ಮೆಥಡಲ್ಲಿ ಮಾಡಿ. ನೋಡಿ, ತುಪ್ಪ ಹಾಕಿದ್ದೀನಿ ಕುಕ್ಕರಲ್ಲಿ, ಅದರಿಂದ ಮುಕ್ಕಾಲು ಗ್ಲಾಸು ಹೆಸರುಬೇಳೆ ತೊಗೊಂಡಿದ್ದೆ, ಅದನ್ನು ತುಪ್ಪದಲ್ಲಿ ಹುರಿತಾ ಇದ್ದೀನಿ ನೋಡಿ. ಫ್ರೈ ಮಾಡಬೇಕು ತುಪ್ಪದಲ್ಲಿ, ಚೆನ್ನಾಗಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ಪಾಯಸ ಚೆನ್ನಾಗಾಗುತ್ತೆ ಅವಾಗ. ಜಾಸ್ತಿ ಸ್ವೀಟ್ ತಿನ್ನಲ್ಲಲ್ಲ ನಾವು, ಸ್ವಲ್ಪ ಮಾಡಿದ್ವಿ ನೋಡಿ. ಇದರಿಂದ ಮುಕ್ಕಾಲು ಗ್ಲಾಸು ಬೆಲ್ಲ ಕೂಡ ತೊಗೊಂಡಿದ್ವಿ ನೋಡಿ. ಈಗ ಹೆಸರುಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಒಂದು ಚಿಕ್ಕ ಗ್ಲಾಸಿಂದ ಎರಡು ಗ್ಲಾಸ್ ನೀರು ಹಾಕ್ತೀನಿ. ಅದನ್ನು ಮುಚ್ಚಿ ಒಂದು ವಿಸಿಲ್ ಮಾತ್ರ ತಗೋಬೇಕು, ಏಕೆಂದರೆ ತುಂಬ ಮೆತ್ತಗಾಗಿಬಿಡುತ್ತೆ ಜಾಸ್ತಿ ವಿಸಿಲ್ ತೊಗೊಂಡ್ರೆ. ಆಮೇಲೆ ನೋಡಿ ಮತ್ತೆ ಕುದಿಸ್ಕೊಳ್ಳೋಣ. ನೋಡಿ, ಇದು ವಿಸಿಲ್ಲು ಒಂದು ವಿಸಿಲ್ ಆದಮೇಲೆ ಆಫ್ ಮಾಡ್ತೀನಿ ಅದನ್ನು. ಅದುವರೆಗೂ ಗೋಡಂಬಿ ಹುರ್ಕೊಳ್ಳೋಣ. ನೋಡಿ, ಇದು ತುಪ್ಪ ಹಾಕಿ ಗೋಡಂಬಿ ಹುರ್ಕೊಳ್ತಾ ಇದ್ದೀನಿ ಈಗ. ಗೋಡಂಬಿ ಮತ್ತು ದ್ರಾಕ್ಷಿ, ಆಮೇಲೆ ಏಲಕ್ಕಿ ಸಣ್ಣಗೆ ಕುಟ್ಟಿ ಹಾಕಬೇಕು ಲಾಸ್ಟಲ್ಲಿ. ನೋಡಿ, ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕೆಂದರೆ ನಾನು ಮಾಡ್ತಾಯಿರೋದು ಚಿಕ್ಕ ಗ್ಲಾಸಿಂದ ಮುಕ್ಕಾಲು ಗ್ಲಾಸು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ಆಗೋವರೆಗೂ ಫ್ರೈ ಮಾಡಬೇಕು. ಸ್ವಲ್ಪ ಕಲರು ಒಂಥರ ಬ್ರೌನ್ ಥರ ಬರೋವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಾಯಸ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ.
ನೋಡಿ, ಸ್ವಲ್ಪ ಬ್ರೌನ್ ಕಾಣಿಸ್ತಾ ಇದೆಯಲ್ಲ, ಈಗ ಆಫ್ ಮಾಡಿಬಿಡ್ಬೇಕು ಗ್ಯಾಸು. ನೋಡಿ, ಕಲರ್ ಚೇಂಜ್ ಆಗಿದೆ. ದ್ರಾಕ್ಷಿ ಗೋಡಂಬಿ ಎರಡು ಫ್ರೈ ಮಾಡಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನೋಡಿ, ಆಫ್ ಮಾಡಿದ್ದೀನಿ. ಈ ಕಡೆ ಇಟ್ಬಿಡ್ತೀನಿ, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಗೋಡಂಬಿ ದ್ರಾಕ್ಷಿ. ಆ ಕಡೆ ತೆಗೆದಿಟ್ಟೆ ಅದನ್ನು, ಆಮೇಲೆ ಹಾಕಬೇಕು ಲಾಸ್ಟಲ್ಲಿ. ನೋಡಿ, ಈಗ ವಿಸಿಲ್ ಆಗಿದೆ ಒಂದು. ಈಗ ನೋಡಿ ಹೇಗಾಗಿದೆ, ತೆಗಿತೀನಿ ಈಗ. ನೋಡಿ, ಕುದ್ದಿದೆ, ಚೆನ್ನಾಗಿ ಬೆಂದಿದೆ. ಆದರೆ ಇನ್ನೊಂದು ಸ್ವಲ್ಪ ಇದಾಗಬೇಕು. ಸ್ವಲ್ಪ ನೀರು ಹಾಕ್ತೀನಿ, ಇನ್ನೊಂದು ಗ್ಲಾಸು ನೀರು ಹಾಕಿ ಸ್ವಲ್ಪ ಬೇದ ಮೇ ಬೆಂದ ಮೇಲೆ ಆಮೇಲೆ ಬೆಲ್ಲ ಹಾಕ್ತೀನಿ. ಸುಮ್ಮನೆ ಒಂದೆರಡು ನಿಮಿಷ ಬಿಡಬೇಕು ಅದನ್ನು ನೀರು ಹಾಕಿ. ನೋಡಿ, ಒಂದು ಗ್ಲಾಸ್ ನೀರು ಹಾಕಿದೆ. ಈ ನೀರು ಕುಡಿಯೋ ಗ್ಲಾಸಿಂದ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ ನೋಡಿ. ಹಾಗೆ ಮುಚ್ಚಿಟ್ಬಿಡಬೇಕು ಒಂದು ಮೂರು ನಾಲ್ಕು ನಿಮಿಷ, ತಾನೇ ಕುದಿಯುತ್ತೆ. ನೋಡಿ, ಕುದೀತಾ ಇದೆ. ನೋಡಿ, ಇದರಿಂದ ಮುಕ್ಕಾಲು ಗ್ಲಾಸ್ ಸ್ವಲ್ಪ ಕಮ್ಮಿನೇ ಇದೆ, ಮುಕ್ಕಾಲು ಗ್ಲಾಸ್ಗೆ ಅಷ್ಟು ಬೆಲ್ಲ ಹಾಕಿದ್ದೀನಿ. ಫುಲ್ ಸೇಮ್ ಕ್ವಾಂಟಿಟಿ ಎರಡು ಸೇಮ್ ಹಾಕಿದರೆ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ನೋಡಿ, ಬೆಲ್ಲ ಹಾಕಿದೆ, ಏಲಕ್ಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಈಗ ಮುಚ್ಚಿಟ್ಬಿಡ್ಬೇಕು ಒಂದು ಎರಡು ಮೂರು ನಿಮಿಷ, ತಾನೇ ಚೆನ್ನಾಗಿ ಬೆಂದಿರುತ್ತೆ, ಎಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಆಗಿರುತ್ತೆ. ಸಕ್ಕರೆಗಿಂತ ಬೆಲ್ಲದ ಹೆಸರು ಬೇಳೆ ಪಾಯಸ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ತುಂಬ ಬೇಗನೆ ಕೂಡ ಆಗುತ್ತೆ ಇದು, ಲೇಟ್ ಆಗಲ್ಲ. ನೋಡಿ, ಆಲ್ಮೋಸ್ಟ್ ಆಲ್ ಆಗಿದೆ ಈಗ. ನೋಡಿ, ಚೆನ್ನಾಗಾಗಿದೆ. ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ ನೋಡಿ ಸ್ವಲ್ಪ. ನೋಡಿ, ಈಗ ಪಾಯಸದ ಹದಕ್ಕೆ ಬಂದಿದೆ ನೋಡಿ ಈಗ. ಆನಂತರ ಗೋಡಂಬಿ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಬೇಕು ಗೋಡಂಬಿ ದ್ರಾಕ್ಷಿ. ತುಂಬಾ ಈಸಿ ಪಾಯಸ ಮಾಡೋದು, ಹೆಸರುಬೇಳೆ ಪಾಯಸ ಮಾಡೋದು. ನೀವು ಮಾಡಿ ನೋಡಿ. ಯಾರು ಕುಕ್ಕರಲ್ಲಿ ಇಲ್ಲಿದ್ದರೂ ಕೂಡ ಹಾಗೇನು ಕೂಡ ಮಾಡ್ಬೋದು. ಕುದಿಸಿ ಒಂದು ವಿಸಿಲ್ ತೊಗೊಂಡ್ರೆ ಬೇಗ ಕುದ್ಬಿಡುತ್ತೆ, ಐದು ನಿಮಿಷನೂ ಆಗಲ್ಲ ಒಂದು ವಿಸಿಲ್ ಬರೋಕ್ಕೆ. ನೋಡಿ, ಪಾಯಸ ರೆಡಿಯಾಗಿದೆ. ಯಾರಿಗೆಲ್ಲ ಇಷ್ಟ ಆಯ್ತು ನನ್ನ ವಿಡಿಯೋ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಹಾಗೆ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಚಿಕ್ಕ ಚಿಕ್ಕ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ಸಿಂಪಲ್ ಆಗಿರೋದು. ನೋಡಿ, ಪಾಯಸ is ready. ಇದು ಅಲ್ಲದೆ ಹೋಳಿಗೆ ಕೂಡ ಮಾಡಿದ್ದೀವಿ, ಶೇಂಗಾ ಹೋಳಿಗೆ. ಅದನ್ನು ನಾಳೆ ನಾಳೆ ಲಾಗಲ್ಲಿ ಹಾಕ್ತೀನಿ. Thank you so much.